ಹಾಯ್ ಫ್ರೆಂಡ್ಸ್, ನಾನು ಇವಾಗ ಸ್ಕೂಲಿಂದ ಬಂದೆ. ನಾಳೆ ಅಂತೂ ಸ್ಕೂಲ್ ರಜಾ, ಎರಡು ದಿವಸ ರಜಾ. ನಾನೀಗ ಅದಕ್ಕೆ ಅಮ್ಮಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಲಿಕ್ಕಕ್ಕ, ಸಣ್ಣ ಅತ್ತೆ ಎಲ್ಲ ಇರ್ತಾಳೆ. ಬನ್ನಿ ಬನ್ನಿ, ಈಗ ಹೋಗೋಣ, ಚೆನ್ನಾಗಿರುತ್ತೆ. ಜಾಗಲಿಗೆ ಹೋಗ್ತಿದ್ದೀನಿ.
ಬಿಡಿ.
ನಾನು ಅಮ್ಮಂಗೋಸ್ಕರ ಆಟು ಮತ್ತೆ ಇದು ಬರ್ದಿದ್ದೀನಿ. ಅಮ್ಮಮ್ಮಗೋಸ್ಕರ ಸ್ಮೈಲಿ ಸ್ಟಾರ್ ಆರ್ಟ್ ಬರ್ದಿದ್ದೀನಿ. ಅಮ್ಮಮ್ಮಗೋಸ್ಕರ ಇದು ಬರ್ದಿದ್ದೀನಿ. ಇದು ಪಪ್ಪಂದು, ಇದು ಅಮ್ಮಮ್ಮಂದು. ಇದು ನಾನು ಸುಮ್ಮನೆ ಮಚ್ಚಿ ಇಟ್ಕೊಂಡೆ ಅದಷ್ಟೇ. ಬನ್ನಿ ಹೋಗೋಣ, ಅಮ್ಮಮ್ಮಂಗೆ ಸರ್ಪ್ರೈಸ್ ಆಗಿ ತೋರ್ಸೋಣ ಇದನ್ನ. ಇವೆರಡನ್ನ ಹಿಂಗೆ ಇಟ್ಕೊಂಡು ಹೋಗೋಣ ಬನ್ನಿ.
ಬಸ್ಸಲ್ಲೂ ಹಂಗೆ ಇಟ್ಕೊಂಡು ಹೋಗ್ತೀಯಾ ಕೈನ?
ಹೌದು, ಇನ್ನಂಗೆ ಇಟ್ಕೊಂಡು ಹೋಗ್ಲಿ. ಆಟೋ ಬರ್ತಿಲ್ಲ ಫ್ರೆಂಡ್ಸ್ ಈ ಕಡೆ. ನಾವು ಕಾಯ್ತಾ ಇದ್ದೀವಿ ಆಟೋಕ್ಕೆ.
ಜಶ್ವಿ, ಈಗ ಆಟೋ ಬರ್ಲಿಲ್ಲ ಅಂದ್ರೆ ವಾಪಸ್ ಮನೆಗೆ ಹೋಗೋಣ.
ಹಾ? ಬೇಡ.
ನೆಟ್ಕೊಂಡು ಹೋಗ್ತೀಯಾ ಊರ್ ತನಕ ಹಂಗಾದ್ರೆ?
ಹೌದು. ಇವಾಗ ನಾವು ಆಟೋ ಬಂತು, ಆಟೋದಲ್ಲಿ ಹೋಗ್ತಿದೀವಿ. ಬಸ್ಸೇ ಬರ್ತಿಲ್ಲ, ಅದಕ್ಕೆ ಕಾಯ್ತಾ ಇದೀವಿ.
ವಾರಸಿಗೆ ಎಂಟುನೂರ ಮೂರು ಕೊಳಲುಪ್ಪಗೌಡು ನಾಗೇನಹಳ್ಳಿ ಚಿಂಚಲೆ ಮೂಡಿಗೆರೆ ಎಂಟುನೂರ ಮೂರು.
ಕುರ್ಕುರೆ ಕುರ್ಕುರೆ ತಿಂತಿದೀವಿ. ಇಟ್ಸಕ್ಕೆ
ಧರ್ಮಸ್ಥಳ ಅವರು ಮೂಡಿಗೆರೆ ಅವರೇ, ಧರ್ಮಸ್ಥಳ ಅವರು ಕೊಟ್ಟಿದ್ದೀರಾ?
ಮಮ್ಮಿ ಕಿತ್ಕೊಡು. ಬಸ್ ಬಂತು, ತುಂಬಾ ರಶ್ ಆಗಿತ್ತು. ನಮ್ಮ ಮಮ್ಮಿ ನಂಗೋಸ್ಕರ ಸೀಟ್ ಹಾಕಿದ್ರು. ಈಗ ಕೂತ್ಕೊಂಡಿದ್ದೀವಿ ನಾವು. ನೋಡಿ ಸೀಟೆ. ಈಗ ಇಲ್ಲಿ ಬಾಗ್ಲು ತೆಗ್ದಿದೆ, ನೋಡ್ಕೊಂಡು ತಿನ್ನೋಣ ಇನ್ನ ಬನ್ನಿ.
ಅದ್ ಬಾಗ್ಲಲ್ಲ ಕಂದ, ಕಿಟ್ಕೆ.
ಕಿಟಕಿ.
ಕಿಟಕಿ ಇಲ್ಲಿ ಹೋಗ್ಕೊಂಡು ತಿನ್ನೋಣ ಬನ್ನಿ, ಮಜಾ ಮಾಡ್ಕೊಂಡು ತಿನ್ನೋಣ. ಆಮೇಲೆ ಓಡಿಸ್ತಾನೆ ಇಲ್ಲ ಈ ಬಸ್ಸು, ಅದಕ್ಕೆ ಇವರೆಲ್ಲ ಬರ್ತಿದ್ದಾರಲ್ಲ, ಅದಕ್ಕೆ ಓಡಿಸ್ತಿಲ್ಲ. ಈಗ ಜಾಗಲು ಸಿಗ್ತಾನೆ ಇಲ್ಲ ನಮ್ಗೆ. ಬನ್ನಿ ಹಂಗೆ ಹೋಗೋಣ ನಾವು. ನೋಡಿ ಚಿಪ್ಸ್ ಹೆಂಗಿದೆ. P, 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 P. ನೋಡಿ ಫ್ರೆಂಡ್ಸ್, ನನ್ ಸೀಟು ಹೋಯ್ತು, ನನ್ ಮಮ್ಮಿ ಮೇಲೆ ಕೂತ್ಕೊಂಡಿದ್ದೀನಿ. ಹ್ಮ್ ಸುಮ್ಮನೆ ನಿಂಗೆ ತಗೊಬನ್ನಿ ಅಂತ. ಮಮ್ಮಿ. ಬಂದ್ವಿ ಜಾಗಲಿಗೆ, ಈಗ ಮನೆಗೆ ಹೋಗ್ತಿದೀವಿ, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್ ಹೆಂಗಿದೆ ರಂಗೋಲಿ, ಚೆನ್ನಾಗಿದ್ಯಾ? ನಾನೇ ಬಿಡಿಸಿದ್ದು, ನಿಜ ಅನ್ಕೊಂಡ ನಾನೆಲ್ಲ ಬಿಡಿಸಿದ್ದು ಫ್ರೆಂಡ್ಸ್, ನಮ್ಮಮ್ಮ. ಬನ್ನಿ ಫ್ರೆಂಡ್ಸ್, ಈಗ ಪೂಜೆ ಮಾಡೋಣ ದೇವರಿಗೆ. ಎಲ್ಲರಿಗೂ ಒಳ್ಳೇದಾಗ್ಲಪ್ಪ, ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ದೇವ್ರೇ. ಈಗ ಎಕ್ಸಾಮ್ ಬೇರೆ ಬರ್ತಾ ಇದೆ, ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಕೊಡ್ಲಪ್ಪ. ಇಲ್ಲಾಂದ್ರೆ ನಮ್ಮ ಮಮ್ಮಿ ಗುಡ್ಬಿಡ್ತಾಳೆ ಸರಿಯಾಗಿ. ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ನಿಂಗೊಂದು ಚಾಕ್ಲೇಟ್ ಕೊಡ್ತೀನಿ ದೇವ್ರೇ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಹಬ್ಬ ಜೋರ ಎಲ್ಲರ ಮನೇನು. ಟಮಟ ತಿಂದ ನಮ್ಮಲ್ಲಿ ನಮ್ಮನೇಲಿ ಟಮಟ ಕಾಳು ಟಮಟ ಕಾಳು ಉಪ್ಪಿಟ್ಟು ಎಲ್ಲ ಮಾಡಿದ್ದಾರೆ. ಬನ್ನಿ ಎಲ್ಲ ನಮ್ಮ ಮನೆಗೆ ಹಬ್ಬಕ್ಕೆ. ನಾವೀಗ ನಂಗೆ ಎಕ್ಸಾಮ್ ಇದೆ ಟೂ ಡೇಸ್, ನಾವೀಗ ಊರಿಗೆ ಹೋಗ್ತಿದೀವಿ. ನಂಗೆ ಕಾಲ್ ಕೊಡ್ಸುತ್ತೆ, ನಂಗೆ ತುಂಬಾ ಖುಷಿ ಆಗ್ತಿದೆ. ಅಮ್ಮಮ್ಮ ನಂಗೆ ಹೊಸ ಕಾಲ್ ಸೆಟ್ ಕೊಡಿಸ್ತಾರೆ.
ಗಂಡು ಮಕ್ಕಳು ಎಷ್ಟು ವರ್ಷ?
ಹ್ಮ್ ಒಂದ್ ವರ್ಷ. ಹಳ್ಳಿನೇ ಇಲ್ವಾ ಅದ್ರಲ್ಲಿ?
ಹಳ್ಳಿಯಿಂದ ಗಂಡು ಮಕ್ಕಳು ಬರಲ್ಲ.
ಹಾ, ಮತ್ತೆ ಲೂಸ್ ಆಗುತ್ತೆ ಅನ್ಸುತ್ತೆ. ಹಾಕಿ ಹಾಕಿ ಜಗ್ಗುತ್ತೆ.
ಅವಳಿಗೇನ್ ದಿನ ಹಾಕಲ್ವಲ್ಲಮ್ಮ,
ಹೆಣ್ಮಕ್ಳು ಬಂದ್ರೆ ಬರ್ಬೋದು.
ದಿನ ಹಾಕಲ್ವಲ್ಲ ಅವಳಿಗೆ.
ಆಗುತ್ತೆ ಅನ್ಸುತ್ತಲ್ವಾ?
ಟೈಟ್ ಆಯ್ತು, ಮೇಕ್ ಬಂತು.
ನೀರಾ?
ಬಾ ನಂಗೆ ಬಿಕೋ, ಅಲ್ಲಿ ಪಕ್ಕದಲ್ಲಿ ಬೇಕ್ರಿ ಒಂದು ಅರ್ಧ ಲೀಟರ್ ನೀರ್ ತಗೊಳವ.
ಕೋಲ್ಡಿನ ತಳವ ಹತ್ತು ರೂಪಾಯಿಂದು.
ಕಾಲ್ ಬೇಕು ನಂಗೆ.
ಖುಷಿನಾ? ಖುಷಿನಾ? ಎಷ್ಟ್ ಖುಷಿ?
ಒಂದ್ ಹಳ್ಳಿನ ಕೊಡಿ, ಬಿಳಿ ಹಳ್ಳಿಯಿಂದ ನೋಡೋಣ.
ಇಷ್ಟ ಆಯ್ತಾ ನಿಂಗೆ?
ಈ ತರ ಅಲ್ಲ, ದೊಡ್ಡದ್ ಬೇಕು, ದಪ್ಪ ಇರುತ್ತಲ್ಲ.
ವಾವ್,
Thanks.
ಅವ್ನ್ ಡ್ಯಾನ್ಸ್ ಮಾಡ್ಕಂದ ಹೆಂಗ್ ಕಾಣಿಸುತ್ ನೋಡೋಣ. ನೋಡಿ ಹೆಂಗಾಡ್ತಾಳೆ ನಿಮ್ ಜಶ್ವಿ.
ಗುಡ್ಡು. ಯಾ! ನೋಡಿ ಫ್ರೆಂಡ್ಸ್, ನಾವು ಊರಿಗೆ ಬರೋಷ್ಟಿಗೆ ರಾತ್ರಿ ಆಗೋಯ್ತು. ಪಪ್ಪ ಬಂದಿದ್ದಾರೆ ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ. ಆಮೇಲೆ ನನಗೆ ಪಾನಿಪುರಿ ತಿನ್ನಂಗೆ ಆಗ್ತಿತ್ತು ಫ್ರೆಂಡ್ಸ್. ಪಪ್ಪನ ನಾನು ಪಾನಿಪುರಿ ಕೊಡ್ಸಿ ಅಂತ ಕೇಳಿದೆ, ಅದಕ್ಕೆ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ ಈಗ. ನಮ್ಮ ಮಮ್ಮಿ ಗೋಬಿ ಮಂಚೂರಿ ತಗೊಂಡು ನಾನು ಟೇಸ್ಟ್ ನೋಡಕ್ ಇಸ್ಕೊಂಡಿದ್ದೀನಿ. ಗೋಬಿ ಮಂಚೂರಿ ಸೂಪರ್ ಆಗಿತ್ತು. ಅದಕ್ಕೆ ನಮ್ಮ ಮಮ್ಮಿ ವಾಪಸ್ ಕೊಡ್ಲೇ ಇಲ್ಲ. ಆಮೇಲೆ ಚಾಟ್ಸ್ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. Hi friends, good morning. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ಸರ್ಪ್ರೈಸ್. ಹಾಯ್ ಫ್ರೆಂಡ್ಸ್, ಇವಾಗ ಇವತ್ತು ಮಮ್ಮಿ ನನ್ನ ಮೇಕಪ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಿದ್ದೆ, ಅದಕ್ಕೆ ನಾನು ಹೋಗ್ತಿದ್ದೀನಿ. ನಾನೀಗ ಬಸ್ಸಲ್ಲಿ ಇದ್ದೀನಿ, ಹೋಗೋದು ಆಟೋದಲ್ಲಿ ಹೋಗೋದು. ಮಮ್ಮಿ ನಂಗೆ ಏನಾದ್ರು ಕ್ಲಾಸಲ್ಲಿ ತಿನ್ನಕ್ಕೆ ಕೇಕ್ ಕೊಡಿಸ್ತಿದ್ದಾರೆ ಈ ತರದ್ದು. ನಾನು ಬ್ರೌನ್ ಕಲರ್ ತಂದಿದ್ದು.
ಬ್ರೌನಿ ತಗೊಂಡ ನೀನು?
ಹ್ಮ್.
ನಿನ್ ಕ್ಲಾಸಲ್ಲಿ ತಿನ್ನಕ್ ಬೇಕಾ?
ನೋಡಿ ಫ್ರೆಂಡ್ಸ್, ಇವಳೇ ಮಮ್ಮಿಯವ್ರ ಮ್ಯಾಮ್. ನೋಡಿ ಕ್ಲಾಸಲ್ಲಿ ಮೇಕಪ್ ಹೇಳ್ಕೊಡ್ತಾ ಇದ್ರು. ಇವತ್ತು ಒಬ್ರು ಅಜ್ಜಿ ಬಂದಿದ್ರು, ಅವರಿಗೆ ಮೇಕಪ್ ಮಾಡಿ ತೋರಿಸ್ತಾ ಇದ್ರು. ನಂಗಂತೂ ಖುಷಿ ಆಗ್ತಾ ಇತ್ತು ಕ್ಲಾಸಿಗೆ ಬಂದು. ನನ್ನ ಮಮ್ಮಿನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಇವತ್ತು ಕರ್ಕೊ ಬಂದಿದ್ದಾರೆ ಮಮ್ಮಿ. ಅದಕ್ಕೆ ನನ್ನ ಕ್ಲಾಸಲ್ಲಿ ಆಟ ಆಡ್ಕೊಂಡು ಖುಷಿ ಆಗಿದೆ. ಹಾಯ್ ಫ್ರೆಂಡ್ಸ್, ಮೇಕಪ್ ಕ್ಲಾಸ್ ಎಲ್ಲ ಹೋಗಿ ಮುಗೀತು. ಈಗ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. ಇದೇ ನಮ್ಮ ಬಸ್ ಸ್ಟ್ಯಾಂಡ್.
ಏನ್ ಬೇಕು ನಿಂಗೆ? ಏನ್ ತಿನ್ನಕ್ ಬಂದಿದ್ಯಾ?
ಮಮ್ಮಿ ನಂಗೆ ತುಂಬಾ ಕೊಡಿಸೋದು. ಬಸ್ಸಲ್ಲಿ ಹೋಗ್ತಾ ಇತ್ತಿದ್ನಲ್ಲ ಫ್ರೆಂಡ್ಸ್, ಏನದು ಮೋಮೋಸ್ ತಿನ್ನಿದ್ವಿ.
ಮೋಮೋಸ್.
ಆಮೇಲೆ ಮಮ್ಮಿ ನಂಗೆ ಮಜ್ಜಿಗೆ ಕೊಡ್ಸಿದ್ರು. ಆಮೇಲೆ ಮಮ್ಮಿ ನಂಗೆ ಫ್ರೆಂಚ್ ಫ್ರೈಸ್ ಕೊಡ್ಸಿದ್ರು. ಅದೆಲ್ಲ ಕೊಡ್ಸಿದ್ರು. Thanks you mummy.
<laughs> ಹಿಂಗೆಲ್ಲ ಕೊಡ್ಸಿದ್ರೆ ಇಷ್ಟ ಆಗತ್ತಲ್ಲ ನಿಂಗೆ? ಹಾ, ತಿನ್ನೋದು ಕಳ್ಳಿ.
ಹ್ಮ್.
ಹೆಂಗಿದೆ ಜಶ್ವಿ? ಸೂಪರ್.
ಮಮ್ಮಿ ಈಗ ಇದನ್ನ ಅವಳು ತಂದು ಕೊಟ್ರು. ಈಗ ಈಗ ನಾವು ಹಂಗೆ ತಿನ್ನೋಣ, ಇದು ಹೆಂಗಿದೆ ನೋಡೋಣ ಬನ್ನಿ. ಫಸ್ಟು ಹಿಂಗ್ ತಿನ್ನೋಣ,
ಇದ್ದಾಗ ಹೊಟ್ಟೆ ಮನಸ್ಸು ಇದ್ದಾಗ ಹೊಟ್ಟೆ
ಆಮೇಲೆ ಹಿಂಗ್ ತಿನ್ನೋಣ.
ಬಸ್ಸಲ್ಲಿ ಹೊಟ್ಟೆ ಹೊಟ್ಟೆ ಪದಾರ್ಥ
ಹಿಂಗೂ ಚೆನ್ನಾಗಿದೆ, ಹಿಂಗಾದ್ರೆ ತುಂಬಾ ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ನಾವೀಗ ಹಾಸನ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಈಗ ಬಸ್ ಬಸ್ ಬರೋಷ್ಟಕ್ಕೆ ಕಾಯ್ತಾ ಇದ್ದೀವಿ. ನೋಡಿದ್ರ ಫ್ರೆಂಡ್ಸ್, ಇವತ್ತು ಹೆಂಗಿತ್ತು ವಿಡಿಯೋ? ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದೆಯಾ ಅನ್ಕೊಂತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.